ನಮಸ್ಕಾರ ರೀ, ಬರ್ರಿ ಎಲ್ಲರೂ. ಇವತ್ತು ನೋಡಿರಿ, ನಾವೆಲ್ಲರೂ ಕೂಡಿ ಇವತ್ತು ಅಮ್ಮನಿಗೆ ಜಾತ್ರೆಗೆ ಹೊಂಟೇವ್ರಿ. ಅಮ್ಮನಿಗೆ ಮಲ್ಲಯ್ಯನ ಜಾತ್ರೆಗೆ ಹೊಂಟೇವ್ರಿ. ನಮ್ಮ ಸಮರ್ಥ ಬಂದ ನೋಡ್ರಿ, ನನ್ನ ಸಣ್ಣವ ಮಗ ಅವ್ರಿ ಇವ. ಸಮರ್ಥ ರೀ ಅವನ ಹೆಸರು. ಫಸ್ಟ್ ಟೈಮ್ ಇವತ್ತು ನಮ್ಮ ಫ್ಯಾಮಿಲಿ ಎಲ್ಲ ವಿಡಿಯೋದಾಗ ಬಂದಾರ್ರಿ ಎಲ್ಲರೂ. ನಮ್ಮನಿಗೆ ಜಾತ್ರೆಗೆ ಹೊಂಟವ್ರು, ಎಲ್ಲ ರೆಡಿ ಆಗ್ಯಾವ್ರಿ. ಬರ್ರಿ ನೋಡ್ರಿ, ಇಲ್ಲಿ ನಮ್ಮ ಮನೆಯವ್ರು ನಿಂತಾರು, ನಮ್ಮ ಮಾಮಾರು ಅದಾರ ರೀ, ನಮ್ಮ ಅತ್ತೆ, ನಮ್ಮ ಮಾಮ ಎಲ್ಲರೂ ಹೊಂಟೇವ್ರಿ ನಾವು ಇವತ್ತು. ನೋಡ್ರಿ ಇಲ್ಲಿ ಇವ ನಮ್ಮ ಸಮರ್ಥ ನೋಡ್ರಿ, ನಮ್ಮ ಅತ್ತೆ ರೀ, ನಮ್ಮ ಮಾಮಾರ್ರಿ ಅವ್ರ, ಬಿಳಿ ಡ್ರೆಸ್ದವ್ರ. ನೋಡ್ರಿ, ಬಸ್ನ್ಯಾಗ ವಿಡಿಯೋ ಮಾಡಕ್ಕೆ ಭಾಳ ಗದ್ಲಿತ್ತು ರೀ. ಭಾಳ ಅಂದ್ರೆ ಭಾಳ ಗದ್ಲಿತ್ತು ರೀ, ಹತ್ತಾಕ ಬರವತ್ತಾಗಿತ್ತು. ಒಮ್ಮೆ ನಾ ಇಲ್ಲೇ ಗುಡಿಗೆ ಹೊಂಟೇವು ನೋಡ್ರಿ. ಈಗ ಮನೆಗೆ ಬಂದೀವ್ರಿ ನಾವು. ಬಸ್ನ್ಯಾಗ ವಿಡಿಯೋ ಮಾಡೋದು ಆಗಲಿಲ್ಲ ರೀ ನಂಗೆ, ಭಾಳ ಗದ್ಲೈತ್ರಿ. ಇಲ್ಲೂ ನೋಡ್ರಿ, ಎಲ್ಲ ಜಂಪಿಂಗ್ ಆಡಕತ್ತ ಹುಡುಗರು ಎಲ್ಲ. ಎಷ್ಟು ದಿನದ ಬಂದ ನೋಡ್ರಿ ಅದು ತೊಟ್ಲ, ಜಂಪಿಂಗ್ ಆಡೋದು ಎಲ್ಲ ಭಾಳ ಬಂದಾವ್ರಿ. ಅಮ್ಮನಿಗೆ ಮಲ್ಲಯ್ಯ ನಮ್ಮ ಮನೆ ದೇವ್ರು ನೋಡ್ರಿ. ಗದ್ಲ ಭಾಳ ಐತ್ರಿ, ಭಾಳ ಜನ ಇದ್ರಿ, ಕೆಟ್ಟ ಗದ್ಲಿತ್ತು. ಬಸ್ನ್ಯಾಗಂತೂ ಏನು ಭಾಳ ಗದ್ಲಿತ್ತು ರೀ. ಇದು ನೋಡ್ರಿ ಹೊಂಡ ಅಂತಾರ್ರಿ ಇಲ್ಲಿ. ಹೊಂಡ ಐತ್ರಿ, ಎಷ್ಟು ದೊಡ್ಡದೈತ್ರಿ ಹೊಂಡ, ಭಾಳ ದೊಡ್ಡದೈತ್ರಿ ಹೊಂಡದ. ನೀರು ಫುಲ್ ಇದ್ದು ಮಳೆಗಾಲ ಅಂತೂ ಫುಲ್ ತುಂಬಿರ್ತೈತ್ರಿ. ಈಗ ಕೈಕಾಲು ತೊಳ್ಕೊಂಡು ಹೊಂಟೇವು ನೋಡ್ರಿ ನಾವು. ನೋಡ್ರಿ, ಕೈಕಾಲು ತಕೊಂಡು ಹೊಂಟವ್ರಿ. ಇಲ್ಲಿ ಹೊಂಡದ ಬಾಜುಕನ ಅಕ್ಕ ಮಹಾದೇವಿ ಗುಡಿ ಐತ್ರಿ. ಅದ್ರ ಬಾಜು ನೋಡ್ರಿ, ಇಲ್ಲಿ ಹೊಂಡ ಐತಿ, ಬಾಜುಕನ ಗುಡಿ ಐತಿ. ಇದು ಹಿಂದಿನ ಗೇಟ್, ಹಿಂದಿನ ಬಾಗಿಲು ನೋಡ್ರಿ. ಅದ ಮಲ್ಲಿಕಾರ್ಜುನ ದೇವಸ್ಥಾನ ಹಿಂದಿನ ಬಾಗಿಲು ರೀ ಅದ. ಅಕ್ಕ ಮಹಾದೇವಿ ಗುಡಿ ಅಲ್ಲೇ ಬಾಜುಕನ ಆಂಜನೇಯನ ಗುಡಿ ಐತಿ. ಇಲ್ಲಿ ನೋಡ್ರಿ, ಆಂಜನೇಯನ ಗುಡಿ ಐತ್ರಿ. ನಮ್ಮ ಅಪ್ಪರೇ ಶ್ರೀಶೈಲ ಮಲ್ಲಿಕಾರ್ಜುನಕ್ಕೆ ಹೋಗ ಆಗಲಿಲ್ಲ ಅಂದ್ರೆ ಅಮ್ಮನಿಗೆ ಮಲ್ಲಯ್ಯಗೆ ಬಂದು ಹೋಗ್ಬೋದು ನೋಡ್ರಿ. ನೋಡಿ, ನಾವು ಕಾಯಿ ಕಪ್ರ ತೊಗೊಳಕತ್ತವ್ರಿ ಈಗ. ಹಿಟ್ಟಕ್ಕಿ ಅದು ಎಲ್ಲ ಮನ್ಯಾಗ ತೊಗೊಂಡೋಗಿದ್ದು ರೀ. ಈಗ ಕಾಯಿ ಕಪ್ರ ತೊಗೊಂಡು ರೀ. ಈಗ ಹಿಂದಿನ ಬಾಗಿಲಿಂದ, ಹಿಂದಿನ ಬಾಗಿಲು ರೀ. ಇಲ್ಲಿ ಅಜ್ಜ ಕುಂತಿರು. ನಾವು ತೆಂಗಿನಕಾಯಿ ತೊಗೊಂಡ ಮುಂದಿನ ಬಾಗಿಲೇ ಹೋಗ್ಬೇಕಂತೇಳಿ ಹೊಂಟೇವು ನೋಡ್ರಿ. ಇಲ್ಲಿ ನೋಡ್ರಿ, ಮುಂದಿನ ದ್ವಾರ ಬಾಗಿಲು ನೋಡ್ರಿ. ಇದು ಎಂಟ್ರೆನ್ಸ, ಇದು ದ್ವಾರ ಬಾಗಿಲು ರೀ. ಸೇಮನ ಅನ್ನಿಸ್ತಾವ್ರಿ, ಆದ್ರೆ ಬಾಗಿಲು ಗುರ್ತಾಕಲ್ಲ. ಇದು ನೋಡ್ರಿ, ಎಷ್ಟು ದೊಡ್ಡ ಬಾಗಿಲು ಅದಾವ್ರಿ ಅದಕ್ಕೆ ಬಾಗಿಲಿಗೆ. ನೋಡ್ರಿ, ಇದು ಎಂಟ್ರೆನ್ಸ್ ರೀ. ಇಲ್ಲಿ ಒಳಗೆ ಬಂದವ್ರಿ ನಾವು ಗುಡಿಯಾಗ. ಈಗ ಇಲ್ಲಿ ಪಟ್ನ ದರ್ಶನ ಮಾಡ್ಕೋರಿ, ಅಲ್ಲಿ ಫೋಟೋ ತೆಗಿಬೇಡ್ರಿ, ವಿಡಿಯೋ ಮಾಡಬೇಡ್ರಿ ಅಂತ ಬೈಯಾಕತ್ತೀರಿ ಪೊಲೀಸ್ರದು. ನಾವು ಅದಕ್ಕೆ ವಿಡಿಯೋ ಭಾಳ ಮಾಡಲಿಲ್ಲ ರೀ. ನೋಡ್ರಿ, ಅಷ್ಟು ಸ್ವಲ್ಪ ಕಾಣ್ಯಾನ್ರಿ ಮಲ್ಲಯ್ಯ. ಎಲ್ಲರೂ ದರ್ಶನ ತಗೋರಿ ಅಮ್ಮನಿಗೆ ಮಲ್ಲಯ್ಯಂದ. ಬರ್ರಿ ಇಲ್ಲಿ ಅಮ್ಮನಿಗೆ ಮಲ್ಲಯ್ಯಂದ ಹಿಂದಿನ ಬಾಜುಕ ಭ್ರಮರಾಂಬಿಕಾ ದೇವಿ ಅಂತೇಳಿ ಗುಡಿ ಈ ಕಡೆ ಹಿಂದಿನ ಬಾಜು ಬರ್ತೈತೆ ರೀ. ಭ್ರಮರಾಂಬಿಕಾ, ನಾವು ಈ ಕಡೆ ಬೋರಮ್ಮ ಅಂತ ಅಂತಾರೆ ಈ ಕಡೆ. ನಾವು ಬೋರಮ್ಮ ದೇವಿ ಅಂತೇವ್ರಿ, ಎಲ್ಲರೂ ಭ್ರಮರಾಂಬಿಕಾ ಅಂತಾರೆ.
ಇಲ್ಲಿ ಭ್ರಮರಾಂಬಿಕಾ ನಮಸ್ಕಾರ ಮಾಡಿದ್ದು ರೀ. ಇಲ್ಲಿ ಕಾಯಿ ಒಡಿಸಿದ್ದು. ಭಾಳ ದೊಡ್ಡ ಜಾತ್ರೆ ರೀ ಈ ಸೈಡ್ ಅಂತೂ. ಇಲ್ಲೇ ಬಾಜುಕನ ಕರೆಮ್ಮ ದೇವಿ ಗುಡಿ ಐತ್ರಿ ಇಲ್ಲಿ. ಭ್ರಮರಾಂಬಿಕಾ ಬಾಜು ಸೈಡನ ಎಲ್ಲಪ್ಪ ಒಳ್ಳೇದು ಅದಾವಲ್ರಿ, ಅಲ್ಲಿ ಬಾಜುಕನ ಕರೆಮ್ಮ ದೇವಿ ಅದಾಳ್ರಿ. ಅಲ್ಲಿಯೂ ಎಲ್ಲ ನಾವು ನಮಸ್ಕಾರ ಮಾಡಿದ್ವು ರೀ. ಭಾಳ ಖುಷಿಯಾಗಿದ್ರಿ ನಮ್ಮ ಸಮರ್ಥ ಅಂತೂ ಇವತ್ತು ವಿಡಿಯೋದಾಗ ಬಂದಂತ. ಎಷ್ಟು ದಿನ ಆತು ವಿಡಿಯೋದಾಗ ಬರ್ತೇನೆ ಬರ್ತೇನೆ ಅನ್ನಕತ್ತಿದ್ದ. ಇಲ್ಲಿ ನಾವು ಊಟ ಕಟ್ಕೊಂಡ್ ಬಂದಿದ್ದು ರೀ. ಜಾಗ ಹುಡ್ಕ್ಯಾಡಕತ್ತಿದ್ದು ನೋಡ್ರಿ ನಾವು. ಈಗ ಅಲ್ಲಿ ಹೊಂಡದಾಗ ಮೀನು ಅದಾವ್ರಿ. ಅದಕ್ಕೆ ಚುನುಮರಿ ಹಾಕ್ಬೇಕಂತೇಳಿ ನನ್ನ ಮಕ್ಕಳಿಬ್ಬರು ಚುನುಮರಿ ತೊಗೊಂಡು ಹೊಂಟಾರ ನೋಡ್ರಿ. ನಾ ಹಾಕ್ತೇನೆ ನೀ ಹಾಕನಂತ ಹೇಳಿ. ಭಾಳ ದೊಡ್ಡ ದೊಡ್ಡ ಮೀನು ಅದಾವ್ರಿ. ಆದರೂ ಯಾರು ಹಂಗೆ ಒಗಿಬ್ಯಾಡ್ರಿ ಅಂಥೇಳಿ ಸ್ಟ್ರಿಕ್ ಇಟ್ಟಿರ್ರಿ ಅಲ್ಲೆಲ್ಲ ಜಾತ್ರೆಯಾಗ ಎಲ್ಲ ಮಂದಿ ಇದನ್ನು ಮಾಡ್ತಾರಲ್ರಿ. ಅದ್ರ ಸಂಬಂಧ ನಾವು ಮುಂದಿನ ಗೇಟ್ ಹೋಗಿ ಈ ಸೈಡ್ದಿಂದ ಹೊಂಟಿದ್ದು ಹೋಗಿದ್ದು ರೀ. ಅಲ್ಲಿ ಒಂದು ಸ್ವಲ್ಪ ಮೀನು ಕಡಿಮೆ ಇದ್ದು. ಆ ಸೈಡ್ ಏನು ಕಾಣಿಸ್ತೈತ್ರಲ್ಲ ಆ ಕಡೆ ನಮ್ಮ ಎದುರಿಗೆ ಏನು ಸೈಡ ಅಲ್ಲಿ ಭಾಳ ದೊಡ್ಡ ದೊಡ್ಡ ಮೀನು ಇದ್ದು ರೀ. ಆದ್ರೆ ಆ ಕಡೆ ನಮಗೆ ಬಿಡ್ಲಿಲ್ಲ ರೀ ಅವ್ರು. ಆ ಕಡೆ ಬಿಡಲಿಲ್ಲ ರೀ. ಈ ಸೈಡ್ದಿಂದ ಬಂದು ನೋಡ್ರಿ ಎಷ್ಟು ದೊಡ್ಡದೈತ್ರಿ ಹೊಂಡ. ಶ್ರಾವಣದಾಗಂತೂ ಅವತ್ತು ಆಗು ಜನ ಭಾಳ ಇರ್ತಾರೆ ರೀ. ಆ ಶ್ರಾವಣದಾಗ ಹೋಗಿರ್ತೇವೆ ರೀ, ಅಭಿಷೇಕ ಅದು ಹಚ್ಚಿ ಬರ್ತೇವೆ ವರ್ಷ. ನೋಡ್ರಿ ಚುನ್ಮರಿ ಒಗ್ಯಾಕತ್ತಾರು. ನಮ್ಮ ದೊಡ್ಡವ ಮಗನ ಹೆಸ್ರು ಕಾರ್ತಿಕ್ ನೋಡ್ರಿ. ಕಾರ್ತಿಕ ಸಮರ್ಥ ನೋಡ್ರಿ ನನ್ನ ಮಕ್ಕಳ ಹೆಸ್ರು. ಅವಂತೂ ಫುಲ್ ಖುಷಿಯಾಗಿದ್ರಿ ಇವತ್ತು ವಿಡಿಯೋದಾಗ ನಾನು ಬಂದೇನೆ ನಾನು ಬಂದೇನೆ ಅಂತೇಳಿ ಫುಲ್ ಖುಷಿಯಾಗಿದ್ರಿ. ನೋಡ್ರಿ ಯಾರಾದರೂ ಶ್ರೀಶೈಲ ಮಲ್ಲಿಕಾರ್ಜುನ ಹೋಗೋಕ್ಕಾಗಲಿಲ್ಲ ಅಂದ್ರೆ ಅಮ್ಮನಿಗೆ ಮಲ್ಲಯ್ಯಗೆ ಬಂದು ಹೋಗೋದು ನಡಿತೈತ್ರಿ. ಇಲ್ಲಿ ಭ್ರಮರಾಂಬಿಕಾ ದೇವಿ ಮಲ್ಲಯ್ಯ ಎಲ್ಲ ಅದಾರ ಗುಡಿಯ ಒಳಗೆ. ಇನ್ನೂ ಮಸ್ತ್ ನೋಡಾಕ ಇನ್ನೂ ಎಲ್ಲ ಚಲೋ ಐತ್ರಿ ದೇವರ ದರ್ಶನ. ನಾ ಇನ್ನೊಮ್ಮೆ ಹೋದ್ನಂದ್ರೆ ನಿಮ್ಗೆ ವಿಡಿಯೋ ಮಾಡ್ಕೊಂಬರ್ತೇನೆ ರೀ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನೋಡ್ರಿ ನಮ್ಮ ಸಮರ್ಥ ಅದು ಬಲೂನ್ ಟೈಪ್ ಗೊಂಬೆ ಇರ್ತೈತಲ್ರಿ, ಅದು ಅದ್ರಾಗ ಆಟ ಆಡ್ತಾನಂತೇಳಿ ಅಂದು ಆಟ ಆಡಕತ್ತಾನ ನೋಡ್ರಿ ಅದ್ರಾಗ. ಫುಲ್ ಎಂಜಾಯ್ ಮಾಡಿದ್ರೆ ಅವಂತೂ. ಇವತ್ತು ನಮಗೂ ಬಸ್ಸನ ರಶ್ ಭಾಳ ಇದ್ದು ರೀ. ಆದರೂ ಜಾತ್ರೆ ದೊಡ್ಡದು ಭಾಳ ರೀ. ಬರ್ರಿ ಎಲ್ಲರೂ ಒಮ್ಮೆ ಬಂದು ನೋಡ್ಕೊಂಡು ಹೋಗ್ರಿ. ಇಲ್ಲೇ ಸುತ್ತಮುತ್ತಲು ಯಾರಿದ್ದಾರು ನನಗೆ ಕಮೆಂಟ್ ಮಾಡಿ ಹೇಳ್ರಿ ನಾವು ಬಂದಿದ್ದು ಅಂಥೇಳಿ. ಈ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಲ್ಲಿ ನೋಡ್ರಿ ನಮಗೆ ಸಮರ್ಥ ಐಸ್ ಕ್ರೀಮ್ ಬೇಕಂತ ಹೇಳಾಕತ್ತಿದ್ರಿ. ಐಸ್ ಕ್ರೀಮ್ ತೊಗೋಕೆ ನಿಂತಿದ್ದು ರೀ. ಬಂದು ಮನೆಗೊಮ್ಮೆ ಬಂದು ಹೋಗ್ರಿ. ನಮಸ್ಕಾರ ರೀ ಎಲ್ಲರಿಗೂ.